ಹಲೋ ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ವ್ಲಾಗ್ ಚಾನಲ್ಗೆ ಸ್ವಾಗತ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ, ನಾನು ಏನೆಲ್ಲ ಮಾಡ್ತೀನಿ, ಏನೆಲ್ಲ ಕೆಲಸ ಇದೆ, ಹಾಗೆ ನಾನು ಏನೇನೆಲ್ಲ ಮನೆಯಲ್ಲಿ ಯಾವ ರೀತಿ ಕೆಲಸ ಮಾಡ್ತೀನಿ. ಡೈಲಿ ಇರಲ್ಲ, ತಿಂಗಳಿಗೆ ಒಂದು ಸತಿ, ಹಾಗೆ ಹದಿನೈದು ದಿವ್ಸಕ್ಕೊಂದು ಸತಿ ಈ ಥರ ಕೆಲಸಗಳನ್ನು ಇರ್ತವೆ. ಅವೆಲ್ಲ ಯಾವ ರೀತಿ ಮಾಡ್ಕೋತೀನಿ, ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾವು ಹಾಕೋ ಇಡೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ಹಾಗೆ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ಬ್ಲಾಗಲ್ಲಿ ಏನಪ್ಪ ಅಂದರೆ, ಮನೆಯಲ್ಲಿ ಯಾಕಂದರೆ ಡೈಲಿ ಕೆಲಸ, ಅಡುಗೆ ಮಾಡೋದು, ಬಟ್ಟೆ ತೊಳೆಯೋದು, ಈ ಥರ ಕೆಲಸಗಳನ್ನೆಲ್ಲ ಇರ್ತವೆ. ಆದರೆ ಈ ಥರ ಕೆಲಸನ ಇವಾಗ ನಾನು ಮಾಡ್ತಾಯಿರೋ ಕೆಲಸನ ಹದಿನೈದು ದಿವ್ಸಕ್ಕೆ ಒಂದು ಸತಿ, ತಿಂಗಳಿಗೆ ಒಂದು ಸತಿ ಇರುತ್ತೆ. ಹಾಗಾಗಿ ಇವತ್ತು ನಾನು ಮಾಡ್ತಾಯಿದ್ದೀನಲ್ವ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಅವಾಗವಾಗ ಎಲ್ಲ ಕ್ಲಿಯರ್ ಮಾಡ್ಕೊಂಬಿಡ್ತೀನಿ. ಆದರೆ ಈ ಸತಿ ನಾನು ತುಂಬ ಪೆಂಡಿಂಗ್ ಆಯಿತು ಎಲ್ಲ ಕೆಲಸ. ಯಾಕಂದರೆ ಗಣೇಶನ ಕೂರಿಸೋದ್ರಿಂದ, ಗಣೇಶ ಹಬ್ಬ ಇತ್ತಲ್ವ, ಗಣೇಶನ ಹಬ್ಬಕ್ಕೆ ಎಲ್ಲನೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಆಮೇಲೆ ಹಬ್ಬ ಅಂದರೆ ಗಣ್ ಬೇರೆ ಹಬ್ಬಗಳೆಲ್ಲನ ಬೇರೆ, ಗಣೇಶನ ಹಬ್ಬ ಅಂದ್ರೇ ಬೇರೆ. ಗಣೇಶನಿಗೆ ಎರಡು ಟೈಮ್ ಪೂಜೆ ಆಗಬೇಕು, ಎರಡು ಟೈಮು ನೈವೇದ್ಯ ಮಾಡಬೇಕು, ಅದಕ್ಕೆಲ್ಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ಗಣೇಶಗೆ ಪೂಜೆಗೆ ಅಂತಂದರೆ ಕಡುಬು ಮಾಡ್ಕೊಳ್ಳೋಕೆ ಅದೆಲ್ಲ ರೆಡಿ ಮಾಡ್ಕೋಬೇಕು ನೈವೇದ್ಯಕ್ಕೆ. ಪೂಜೆಗಂದರೆ ಅವನಿಗೆ ಹೂವು ಮತ್ತು ಗರಿಕೆ ಎಲ್ಲನೂ ತೊಗೊಂಬರ್ಬೇಕು, ಎಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ತುಂಬಾ ಟೈಮ್ ಆಗುತ್ತೆ. ಹಾಗಾಗಿ ನನ್ನ ಮಗ ಬೇರೆ ಇದ್ನಲ್ವ, ಅವನಿಗೂ ಏನಾದರೂ ಬೇಕಲ್ವ ತಿನ್ನೋಕ್ಕೆ, ಏನಾದರೂ ಕೇಳ್ತಾನೆ. ಮತ್ತು ನಮಗೂ ಮನಸ್ಸಿಗೆ ಸಮಾಧಾನ ಇರಲ್ಲ, ಹಾಸ್ಟೆಲಲ್ಲಿ ಇರ್ತಾರೆ ಮಕ್ಕಳು, ಅವ್ರಿಗೂ ಏನಾದರೂ ಮಾಡಿಕೊಡ್ಬೇಕು. ಒಂದು ನಾಲ್ಕು ದಿವಸ ಇರ್ತಾರೆ, ಅದರಲ್ಲಿ ಏನಾದರೂ ಮಾಡಿ ತಿನ್ನಿಸ್ಬೇಕನ್ನೋ ಮನಸ್ಸು ತಾಯಿದು ಕೇಳಲ್ಲಲ್ಲ. ಎಲ್ಲೇ ಎಷ್ಟೇ ತಿಂದರೂ ಅದು ನಾವು ಕೈಯಾರೆ ಮಾಡಿ ಕೊಟ್ಟಿರೋ ಥರ ನಮಗೆ ಸಮಾಧಾನ ಬರಲ್ಲ. ಹಾಗಾಗಿ ನಾನು ಅವನಿಗೆ ಅವ್ನು ಬಂದಾಗ ನಾನು ಬೇರೆ ಯಾವ ಕೆಲಸನೂ ಮಾಡಲ್ಲ. ಅವ್ನಿಗೇನು ಬೇಕೋ ಅವನಿಗೆ ಅದು ತಿನ್ನೋಕೆ ಮಾಡಿಕೊಡೋದಾಗಲಿ, ಅವನ ಜೊತೆಗಿರೋದು ನಾನು ಈ ರೀತಿ ಮಾಡ್ತೀನಿ. ಅವ್ನು ಇರೋದೇ ನಾಲ್ಕು ದಿವಸ, ಹಾಗಾಗಿ ಅವನ ಜೊತೆಗೆ ನಾನು ಟೈಮ್ ಕಳೀತೀನಿ ಅವನಿದ್ದಾಗ. ಬೇರೆ ಕೆಲಸಗಳೆಲ್ಲ ನಾನು ಎತ್ತಿಟ್ಬಿಡ್ತೀನಿ, ಯಾವ ಕೆಲಸನೂ ಮಾಡ್ಕೊಳ್ಳಲ್ಲ. ಅವನು ನಿನ್ನೆ ಅಷ್ಟೇ ಹೋದ ಹಾಸ್ಟೆಲ್ಗೆ. ಅವನು ಹೋದ್ಮೇಲೆ ನನ್ನ ಕೆಲಸಗಳು ಸ್ಟಾರ್ಟು. ಅವನು ನಿನ್ನೆ ಹೋದ್ಮೇಲೆ ನಾನು ನಿನ್ನೆ ವಿಡಿಯೋದಲ್ಲಿ ನೀವು ನೋಡಿಲ್ಲ ಅಂದರೆ ನೋಡಿ, ನಿನ್ನೆ ಅಲ್ಲಿ ಸ್ವಲ್ಪ ಕೆಲಸಗಳು ಕ್ಲೀನ್ ಮಾಡ್ಕೊಳ್ಳೋಕ್ಕಿತ್ತು, ಅದೆಲ್ಲ ಮಾಡಿದೆ. ಹಾಗೆ ನನ್ನ ಮಿಸ್ಸಿಗೆ ಕೂಡ ತುಂಬ ಪ್ರಾಬ್ಲಮ್ಮೇ ಆಗಿಬಿಟ್ಟಿತ್ತು. ಇವತ್ತಿನ ಕೆಲಸ ಬಂದ್ಬಿಟ್ಟು ಇದೆಲ್ಲ ತೊಗೊಂಬಂದು ಇಟ್ಟಿದ್ರು, ಕಾಳು, ಬೇಳೆಕಾಳು ಮತ್ತು ಕಾಳುಗಳೆಲ್ಲ ತೊಗೊಂಬಂದಿದ್ರು. ಇದೆಲ್ಲ ನನ್ನ ಬಾಕ್ಸಿಗೆ ಹಾಕಿ ಎತ್ತಿಟ್ಟಿರಲಿಲ್ವಲ್ಲ, ಹಾಗಾಗಿ ಇವತ್ತು ಎಲ್ಲನೂ ನೀಟಾಗಿ ಎತ್ತಿಡೋಣ, ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ. ನನಗೆ ಇವಾಗ ತುಂಬ ತರಕಾರಿ ಆಗಲಿ ಮತ್ತು ಸೊಪ್ಪುಗಳನ್ನ ನಾನು ತೊಗೊಂಬರ್ತಾಯಿಲ್ಲ. ನಾನು ಮೊನ್ನೆ ಒಂದು ವಿಡಿಯೋ ವಿಡಿಯೋ ಅಂತಲ್ಲ, ಇದರಲ್ಲಿ ನೋಡಿದೆ ಟಿ ವಿಯಲ್ಲಿ. ಹಾಗಾಗಿ ನಾನು ಅದನ್ನು ತರಕಾರಿ ಸ್ವಲ್ಪ ತಗೊಂಬರ್ತಾ ಇಲ್ಲ, ಸೊಪ್ಪು ಅದು ಎಲ್ಲ. ಇನ್ನು ನಾನು ನೋಡಿರೋದು ಘಟನೆ ಅದನ್ನು ಮರೆಯೋವರೆಗೂ ನಾನು ಏನು ಸೊಪ್ಪುಗಳ ತರಲ್ಲ. ಹಾಗಾಗಿ ಬೇಳೆಕಾಳು, ಹೆಸ್ರು ಕಾಳು, ಕಡಲೆಕಾಳು, ಮತ್ತು ನಾವು ಚೆನ್ನಾಗಿ ಬೇಳೆ ಅಂತ ಹೇಳ್ತೀವಿ ಅದು, ಮತ್ತು ಹೆಸ್ರು ಕಾಳು, ಈ ಥರ ಕಾಳುಗಳೆಲ್ಲ ನಾನು ತೊಗೊಂಬರಕ್ಕೆ ಹೇಳಿದ್ದೆ ನಮ್ಮ ಮನೆಯವರಿಗೆ, ತೊಗೊಂಬಂದಿದ್ದಾರೆ. ಇನ್ನು ಸ್ವಲ್ಪ ದಿವಸ ವಿಡಿಯೋದು ನೋಡಿರೋದು ನಾನು ಮರೆಯೋವರೆಗೂ ಕಾಳುಗಳನ್ನೇ ಮಾಡೋದು, ಸಾಂಬಾರಾಗಲಿ ಪಲ್ಯ ಆಗಲಿ, ಜಾಸ್ತಿ ಇಲ್ಲಾಂದರೆ ಸಾಗು, ಈ ಥರ ಏನಾದರೂ ಒಂದು ಈ ಥರ ರೀತಿ ಮಾಡಿಕೊಂಡು ತಿಂತಾಯಿರ್ತೀವಿ. ಇವಾಗ ತೊಗೊಂಬಂದಿರುವಂಥ ಐಟಮ್ಸ್ ಎಲ್ಲ ನಾನಿಲ್ಲಿ ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೀನಿ. ಇನ್ನೂ ಕೆಲಸ ತುಂಬ ಇದೆ, ಪ್ರತಿಯೊಂದು ಕೆಲಸನೂ ನಾನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೋತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಅದು ಎಲ್ಲ ನಾನು ಅಲ್ಲಿ ಬಾಕ್ಸಿಗೆ ಹಾಕಿ ಇಟ್ಟಿದ್ದೀನಿ, ಅದೆಲ್ಲ ಮೇಲೆ ಎತ್ತಿಡಬೇಕು. ಇವಾಗ ಮಿಕ್ಕಿರೋದು ಸ್ವಲ್ಪ ಅವಲಕ್ಕಿ ಮತ್ತು ಇನ್ನೊಂದು ಸ್ವಲ್ಪ ಏನಾದರೂ ಮಿಕ್ಕಿರುತ್ತೆ ಬಾ ಬಾಕ್ಸ್ಗಳು ಫುಲ್ಲಾಗಿ, ಅದನ್ನು ನಾನು ಈ ಥರ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಇದೇ ನಂದು ಸ್ಟೋರೇಜ್ ರೂಮ್ ಅಂತ ಹೇಳ್ಬೋದು. ಯಾಕಂದರೆ ಮನೆ ಚಿಕ್ಕದಾಗಿರೋದ್ರಿಂದ ಎಷ್ಟು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಇಟ್ಕೋಬೇಕು. ಹಾಗಾಗಿ ಈ ಥರ ಬಾಕ್ಸಲ್ಲಿ ನಾನು ಮಿಕ್ಕಿರೋದನ್ನೆಲ್ಲ ಅದರಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಡಬ್ಬಿಗಳಲ್ಲಿ ಏನೆಲ್ಲ ಹಿಡಿಯುತ್ತೋ ಡಬ್ಬಿಗಳಲ್ಲಿ ಹಾಕಿ, ಮಿಕ್ಕಿರೋದು ಈ ಥರ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಅಂದರೆ ಮತ್ತೆ ನನಗೆ ಯಾವಾಗಾದರೂ ಬೇಕಂದರೆ ಬೇಗ ಸಿಗುತ್ತೆ. ಅಲ್ಲೊಂದು ಇಲ್ಲೊಂದು ಇಟ್ಬಿಟ್ರೆ ನನಗೆ ಹುಡ್ಕೋ ಟೈಮಲ್ಲಿ ಸಿಗಲ್ಲ. ಫಸ್ಟೇ ನನಗೆ ನೆನಪಿರಲ್ಲ ಎಲ್ಲಿ ಏನು ಇಟ್ಟಿರ್ತೀನಿ ಅಂತ. ಹಾಗಾಗಿ ನಾನು ಏನೇ ತೊಗೊಂಬಂದರೂ ಇದೇ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಅಂದರೆ ಬೇಕಾಗಿರೋ ಟೈಮಲ್ಲೆಲ್ಲ ಬೇಗ ಸಿಗುತ್ತೆ ಅಂತ. ನೋಡಿದ್ರಲ್ಲ, ಇಷ್ಟೊತ್ತು ನಾನು ಎಲ್ಲ ಬಾಕ್ಸ್ಗಳಲ್ಲಿ ಎಲ್ಲನೂ ಹಾಕಿ ಕಾಳುಗಳನ್ನು ಹಾಕಿದ್ದೀನಿ. ಇನ್ನೆಲ್ಲನೂ ಮೇಲಕ್ಕೆ ಹಾಕಿ ಎತ್ತಿಟ್ಬಿಡಬೇಕು. ಇದ್ರ ಒಳಗಡೆ ನೋಡಿ ಎಲ್ಲನೂ ಹೀಗೆ ತುಂಬಿಡ್ತೀನಿ ನಾನು. ಬೇಕಾದಾಗ ಮತ್ತೆ ಬೇಕು ಅಂದರೆ ಅದರಲ್ಲಿಂದನ ಹುಡ್ಕೊಂಡು ಮತ್ತೆ ತಗೊಳಕ್ಕಾಗತ್ತೆ ಅಂತ. ಕೆಲಸ ಅಂತೂ ಮನೇಲಿದ್ದಾಗ ಎಷ್ಟು ಮಾಡಿದ್ರೂ ಸಾಕಾಗಲ್ಲ. ಮನೇಲಿ ಇದ್ದೀವಿ ಅಂತ ಅನಿಸುತ್ತೆ ಅಷ್ಟೇ, ಆದರೆ ಕೆಲಸನೇ ಮುಗಿಯಲ್ಲ, ಅಷ್ಟೊಂದು ಕೆಲಸ ಇರುತ್ತೆ.
ಡಬ್ಬಿಗಳನ್ನ ಎಲ್ಲ ಜೋಡಿಸಿ ಮತ್ತು ಏನೆಲ್ಲ ಮಿಕ್ಕಿದೆ ಆ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಟ್ಟೆ. ಆ ಬಾಕ್ಸಲ್ಲಿ ಹಾಕಿಬಿಟ್ರೆ ನನಗೆ ಮತ್ತೆ ಬೇಕಾದಾಗೆಲ್ಲ ಸಿಗುತ್ತೆ. ಹಾಗಾಗಿ ಆ ಥರ ಎಲ್ಲ ಹಾಕಿಟ್ಬಿಡ್ತೀನಿ. ಇವಾಗ ನಾನಿಲ್ಲಿ ಹುಣಸೆಹಣ್ಣು ಮತ್ತು ಮೆಣಸಿನ್ಕಾಯಿನ ಒಣಗಿಸ್ತಾ ಇದ್ದೀನಿ. ಹುಣಸೆಹಣ್ಣು ನಮ್ಮ ಅಕ್ಕ ಕೊಟ್ಟು ಕಳಿಸಿದ್ರು, ನಾನು ಆ ಸತಿ ಊರಿಗೆ ಹೋದಾಗ ಕೊಟ್ಟು ಕಳಿಸಿದ್ರು. ಒಂದು ಹತ್ತು ಕೆ ಜಿ ಆಗುತ್ತೇನೋ ಅಷ್ಟೊಂದು ಹುಣಸೆಹಣ್ಣಿತ್ತು. ಹಾಗೆ ನಮ್ಮ ಅತ್ತೆಗೆ ಸ್ವಲ್ಪ ಕೊಟ್ಟು ಬಂದೆ, ಜಾಸ್ತಿ ಇದೆ ಅಂತ. ನಮಗೆ ತುಂಬ ಯೂಸ್ ಆಗುತ್ತೆ ಹುಣಸೆಹಣ್ಣು ಇಲ್ಲದೆ ನಾವು ಯಾವ ಅಡುಗೆನೂ ಮಾಡಲ್ಲ, ಹುಳಿ ಹಾಕಿ ಅಡುಗೆ ಮಾಡೋದು. ಹಾಗಾಗಿ ಹುಣಸೆಹಣ್ಣು ತುಂಬಾ ಯೂಸ್ ಮಾಡ್ತೀವಿ. ಅದು ಸ್ವಲ್ಪ ಅದು ನೀರು ಬಿಟ್ಟಂಗಾಗಿತ್ತು ಹುಣಸೆಹಣ್ಣು ತುಂಬಿಟ್ಟಿದ್ದರಿಂದ. ಹಾಗಾಗಿ ಸ್ವಲ್ಪ ಬಿಸಿಲು ಚೆನ್ನಾಗಿತ್ತು ಇವತ್ತು, ಅದಕ್ಕೆ ಬಿಸಿಲಿಗೆ ಅದನ್ನು ಒಣಗಿಸ್ತಾ ಇದ್ದೆ ನಾನು ಹುಣಸೆಹಣ್ಣನ್ನ. ಇಲ್ಲಾಂದರೆ ಅದು ನೀರು ಬಿಟ್ಟಂಗೆ ಆದರೆ ಅದು ಚೆನ್ನಾಗಿರಲ್ಲ, ಆಮೇಲೆ ಹುಳ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ನೀಟಾಗಿ ಒಣಗಿಸ್ಕೊಂಬಿಡೋಣ ಅಂತ ಒಣಗಿಸ್ತಾ ಇದ್ದೆ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಅಷ್ಟೇ, ಒಂದು ಐದಾರು ಕೆ ಜಿ ಆಗಷ್ಟು ಇದೆ ಏನೋ ಬ್ಯಾಡಗಿ ಮೆಣಸಿನ್ಕಾಯಿ. ನಮ್ಮ ಮನೆಯವ್ರ ರಿಲೇಷನ್ ಕಡೆಯವ್ರು ಕೊಟ್ಟಿದ್ದರು, ಅವ್ರ ತೋಟದಲ್ಲಿ ಬೆಳೆದಿದ್ರಂತೆ, ತೊಗೊಂಡೋಗಿ ಮಾವ ಬೆಳೆದಿದ್ದೀವಿ ಅಂತ ಅಂದರು ಅವರು. ಹಾಗಾಗಿ ಅವರೇ ತೊಗೊಂಬಂದು ಕೊಟ್ಟರು ಅದನ್ನು. ಮತ್ತು ಹಾಗೆ ತುಂಬಿ ಇಟ್ಬಿಟ್ಟಿದ್ವಿ. ಅವ್ರು ಕೊಟ್ಟಿದ ಮೇಲೆ ನಾನು ಬಿಸಿಲಿಗೆ ಹಾಕಿರಲಿಲ್ಲ. ಮತ್ತೇನಾದರೂ ಬೂರ್ಸ್ ಬರ್ತವೆ, ಯಾಕಂದರೆ ಇದು ಮಳೆಗಾಲ ಅಲ್ವಾ, ಮಳೆಗಾಲದ ಟೈಮಲ್ಲಿ ತಂಪಿಗೆಲ್ಲ ಬೂರ್ಸ್ ಬಂದುಬಿಡ್ತವೆ. ಹಾಗಾಗಿಬಿಟ್ಟು ಅದನ್ನು ಸ್ವಲ್ಪ ಬಿಸಿಲು ಚೆನ್ನಾಗಿದೆ ಅಂತ ಒಣಗಿಸ್ತೇವೆ. ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಅದು ತುಂಬ ನಮಗೆ ಮಸ ಸಾಂಬಾರು ಮಸಾಲ ಮಾಡೋಕ್ಕಾಗಲಿ ಅಥವಾ ಒಗ್ಗರಣೆಗಾಗಲಿ ನಮಗೆ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಆಗುತ್ತೆ. ಹಾಗಾಗಿ ಅದನ್ನು ಕೂಡ ಒಣಗಿಸಿ ನೀಟಾಗಿ ಎತ್ತಿಟ್ಕೊಳ್ಳೋಣ ಅಂತ. ಅದು ಏನಂದರೆ ಅದ್ರ ಬೀಜನ ಹಾಗೇ ಉದುರೋಗ್ಬಿಡುತ್ತೆ ತುಂಬ ತ ತುಂಬ ತೆಗೆದ್ರೆ. ಅದಕ್ಕೆ ನಾನು ತುಂಬ ತೆಗ್ದಿಲ್ಲ, ಅದ್ರದ್ದು ಹಾಗೇ ಇಟ್ಟಿದ್ದೀನಿ, ಯಾವಾಗ ಬೇಕು ಆವಾಗ ತೆಗಿಬೇಕು ಅಂತ ಅಷ್ಟೇ. ನಾನು ಇದ್ರ ಮೆಣಸಿನ್ಕಾಯಿ ಕೂಡ ಅಷ್ಟೇ, ಗುಂಟೂರು ಮೆಣಸಿನ್ಕಾಯಿ ಕೂಡ ಒಂದು ಎರಡು ಕೆ ಜಿ ತೊಗೊಂಬಂದು ಇಟ್ಟಿದ್ದೆ. ಮಾ ಸಾಂಬಾರು ಮಸಾಲೆ ಮಾಡೋಣ ಅಂತ ತೊಗೊಂಬಂದೆ, ಸದ್ಯಕ್ಕೆ ಸಾಂಬಾರು ಮಸಾಲೆ ಇದೆ ಬೇಡ ಅಂತ ಹಾಗೆ ಇಟ್ಟಿದ್ದೀನಿ. ಅದನ್ನು ಕೂಡ ಅಷ್ಟೇ ಒಣಗಿಸಿಡೋಣ ಅಂತ, ಅದನ್ನು ತುಂಬ ದಿವಸನೇ ಆಯಿತು ತೊಗೊಂಬಂದಿಟ್ಟು. ಎಲ್ಲನೂ ನೀಟಾಗಿ ಒಂದು ಸತಿ ಒಣಗಿಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಬಿಸಿಲಿರೋ ಟೈಮಲ್ಲಿ. ಯಾಕಂದರೆ ಮಳೆಗಾಲ ಅಲ್ವಾ, ಈ ಥರ ಕಾಳು ಬೇಳೆಕಾಳುಗಳಾಗಲಿ ಕಾಳುಗಳು ಯಾವುದೇ ಆಗಲಿ ಒಂದು ಬಿಸಿಲಿರೋ ಟೈಮಲ್ಲಿ ಚೆನ್ನಾಗಿ ಒಣಗಿಸಿ ಎತ್ತಿಟ್ಕೋಬೇಕು. ಅವಾಗವಾಗ ಏನೇ ವಸ್ತುಗಳು ಮನೇಲಿಟ್ಟರೆ ಚೆಕ್ ಮಾಡ್ಕೊತಾ ಇರಬೇಕು, ಇಲ್ಲಾಂದರೆ ಹಾಳಾಗಿಬಿಡುತ್ತೆ.
ಅದಕ್ಕಾಗಿ ಎಲ್ಲನೂ ಬಿಸಿಲಿಗೆ ಹಾಕಿದೆ ಇವತ್ತು. ಹಾಗೆ ಇವತ್ತು ರಾಸನ್ ಕೊಟ್ಟಿದ್ದರು, ತೊಗೊಂಬಂದರು. ರಾಗಿ ಮತ್ತು ನಿರ್ಮಾ ಪುಡಿ ಮತ್ತು ಬಟ್ಟೆ ಹಚ್ಚೋ ಸೋಪು, ಅಕ್ಕಿನ ಕೊಟ್ಟು ತೊಗೊಂಬಂದಿದ್ದಾರೆ. ಇಲ್ಲಿ ರಾಗಿನೇ ಕೊಡ್ತಾರೆ ಬೆಂಗಳೂರಲ್ಲಿ, ಊರ ಕಡೆ ಆದರೆ ಗೋಧಿ ಅಥವಾ ಜೋಳ ಹೀಗೆಲ್ಲ ಕೊಡ್ತಾರೆ. ಇದನ್ನೆಲ್ಲ ನಾನು ಎತ್ತಿ ಡಬ್ಬದೆಲ್ಲ ಹಾಕಿಡ್ತಾಯಿದ್ದೀನಿ. ಇವತ್ತಿನ ಕೆಲಸ ಈ ರೀತಿ ಇದೆ ನಂದು, ನೀವು ನೋಡ್ತಾ ಇರ್ಬೋದು. ಅಕ್ಕಿ ಕೂಡ ಅಷ್ಟೇ, ಅಕ್ಕಿ ದೋಸೆ ಇಡ್ಲಿ ಪಡ್ಡೆಲ್ಲ ಮಾಡ್ತೀವಲ್ಲ, ಅದಕ್ಕೆ ಯೂಸ್ ಆಗುತ್ತೆ. ರಾಗಿನ ಮುದ್ದೆ ದೋಸೆ ಇದಕ್ಕೆಲ್ಲ ಗಂಜಿ ಎಲ್ಲ ಮಾಡ್ಕೊಳ್ಳೋಕ್ಕೆ ಹಿಟ್ಟನ್ನ ರೆಡಿ ಮಾಡ್ಕೊಂಬಂದು ಇಟ್ಕೋತೀವಿ, ಅದಕ್ಕೆಲ್ಲ ಯೂಸ್ ಆಗುತ್ತೆ. ಎಲ್ಲನೂ ಕೂಡ ಯಾವುದು ವೇಸ್ಟ್ ಆಗೋಲ್ಲ. ಬೇಕಾದಾಗೆಲ್ಲ ನಾನು ರಾಗಿನ ತೊಳೆದು ಹಾಕ್ಕೊಂಡು ಹಿಟ್ಟು ಮಾಡ್ಕೊಂಬಂದು ಮುದ್ದೆಗೆಲ್ಲ ಯೂಸ್ ಮಾಡ್ಕೋತೀನಿ. ನನಗೆ ತುಂಬ ಮುಖದಲ್ಲಿ ಆಯಿಲ್ ಅನ್ನೋದು ಜಾಸ್ತಿ ಆಗಿಬಿಟ್ಟಿತ್ತು, ನನ್ನದು ಆಯಿಲ್ ಸ್ಕಿನ್ನು, ಹಾಗಾಗಿ ಆಯಿಲ್ ತುಂಬ ಬರ್ತಾಯಿತ್ತು. ಯಾಕಂದರೆ ಸಿದ್ಧಾರ್ಥ ಇರೋ ಟೈಮಲ್ಲಿ ತುಂಬ ಆಯಿಲ್ ಐಟಮ್ಸ್ಗಳೆಲ್ಲ ತಿಂದುಬಿಟ್ಟಿದ್ದೆ. ಅದಕ್ಕಿಂತ ಮುಂಚೆಯಿಂದನೂ ಬಜ್ಜಿ ಅದು ಇದು ಅಂತ ತುಂಬಾ ತಿಂದುಬಿಟ್ಟಿದ್ದೆ ನಾನು. ಹಾಗಾಗಿಬಿಟ್ಟು ತುಂಬ ಆಯಿಲ್ ಆಗ್ತಾಯಿತ್ತು ಮುಖ. ಈ ಥರ ಬಿಸಿನೀರು ಹವೆನ ತೊಗೊಂಡ್ರೆ ಸ್ವಲ್ಪ ನನಗೆ ಆಯಿಲ್ ಅನ್ನೋದು ಮುಖದ ಮೇಲಿಂದ ಕಮ್ಮಿ ಆಗುತ್ತೆ. ಹಾಗಾಗಿ ಯಾವಾಗಾದರೂ ಸ್ವಲ್ಪ ಆಯಿಲ್ನ ನನ್ನ ಮುಖದ ಮೇಲೆ ಅನಿಸಿದ್ರೆ ಈ ರೀತಿ ನಾನು ತೊಗೋತೀನಿ, ತುಂಬಾ ಒಳ್ಳೆಯದಿದು. ಹಾಗೆ ನಾವು ಈ ಥರ ಹವೆ ತೊಗೊಂಡ್ಮೇಲೆ ಕಟ್ನೀರು ಬಸಿಯುತ್ತೆ ನೋಡಿ, ಆ ಬೆವರು ಬರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಟಾವಲಿಂದ ನೀಟಾಗಿ ಒರೆಸ್ಕೋಬೇಕು. ಅಂದರೆ ತುಂಬ ಗಟ್ಟಿಯಾಗಿ ಮುಖನ ಉಜ್ಕೊಂಡು ಒರೆಸ್ಕೋಬಾರ್ದು, ಇಷ್ಟೇ ಮೆತ್ತಗಾಗಿ ಒರೆಸ್ಕೋಬೇಕು. ಯಾಕಂದರೆ ಅದು ಬಿಸಿನೀರಿನ ಹವೆ ತೊಗೊಂಡಿರ್ತೀವಲ್ಲ, ಬಿಸಿಯಾಗಿರುತ್ತೆ, ಅದು ಉರಿ ಬರುತ್ತೆ. ಹಾಗಾಗಿ ಮತ್ತು ಇಲ್ಲಿ ನಾನು ಮಧ್ಯಾಹ್ನದ ಊಟ ಆಯಿತು, ಸಾಂಬಾರು ಮತ್ತು ಮುದ್ದೆ. ಇದು ಏನು ಸಾಂಬಾರು ಏನೋ ಕಾಳು ಹೇಳಿದ್ರಪ್ಪ, ಆ ಕಾಳು ಇತ್ತು ಮನೆಯಲ್ಲಿ, ರಾಜ್ಮಾ ಅಂತೆ. ರಾಜ್ಮಾ ಕಾಳು ಸಾಂಬಾರು ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ತುಂಬಾ ಸಖತ್ತಾಗಿತ್ತು, ತುಂಬ ಇಷ್ಟ ಆಯಿತು ನನಗೆ. ಇದನ್ನು ಬೀಜ ನಿಮಗೆ ನಮಗೆ ನಿಮ್ಗೊಂದು ಸತಿ ನಾನು ತೋರಿಸ್ತೀನಿ ರಾಜ್ಮಾ ಕಾಳಂತ. ಓಕೆ, ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you so much video ನೋಡೋದಕ್ಕಾಗಿ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ನಿಮಗೂ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ ಸ್ನೇಹಿತರೆ.